ಸರ್ ಹೋಗಿ
ಒಂದು ನಿಮಿಷ ಮಾತಾಡ್ತೇನೆ. ಸೊ ಯಾವ ಕೋಚಿಂಗ್ ಸೆಂಟ್ರಲ್ಲಿ ಇದ್ದೀರಪ್ಪ?
ಕದಂಬ ಕಾಲೇಜ್.
ಕದಂಬ coaching centre. ಏನು ಎಕ್ಸಾಮು, ಏನು ಪರೀಕ್ಷೆ ಬರೀತಾ ಇದ್ರಿ ಇವತ್ತು?
ಇವತ್ತು ಎಕ್ಸಾಮ್ ರೀ, ಇವ ನೂರು ಮಾರ್ಕ್ಸ್ ಮೆಂಟಲ್ ಎಬಿಲಿಟಿ ಮೆಂಟಲ್ ಎಬಿಲಿಟಿ ರೀ.
ಹೌದಾ? ನಿಮ್ಮ ಹೆಸರು, ಯಾವೂರಿಂದ ಬಂದಿದ್ದೀರಾ?
ನನ್ನ ಹೆಸರು ರೀ ಮಂಜುನಾಥ್ ಹಲ್ವಾರ್ ಅಂತ ರೀ. ಈಗ ನಾ ಗೋಕಾಕ್ದಿಂದ ಬಂದೆ.
ಓಕೆ ಓಕೆ ಯಾವ ಎಕ್ಸಾಮ್ ಬರೀತಾ ಇದ್ದೀರಿ?
ಈಗ ನಾ ಎಕ್ಸಾಮ್ ರೀ, ಕದಂಬ ಎಕ್ಸಾಮ್ ಅಂತ ಸೆಂಟರ್ ಇದೆ, ಕೋಚಿಂಗ್ ಸೆಂಟರ್ ರೀ.
ಹಾಂ
ಇಲ್ಲಿ ರೀ ಮನ್ ಇದು ವೀಕ್ಲಿ ಟೆಸ್ಟ್ ನಡೆಸ್ತಾರೆ ರೀ.
ಹಾಂ ಯಾವ್ದಾದ್ರು ಪರೀಕ್ಷೆ ಕಟ್ಟಿದ್ದೀರಾ?
ನಾನು ಎಸ್ ಎಸ್ ಜಿ ಡಿ ಒಂದು ಮಾಡಿದ್ದೆ ಸರ್.
ಜಿ ಡಿ ಮೊನ್ನೆ ಬರೆದ್ರಿ? ಜಿ ಡಿನ ಬರೆದಿರಿ, ಹೇಗಾಗಿತ್ತು?
ಹಾಂ, ಬರ್ದೇನೆ ಸರ್. ಅದು ಚೆನ್ನಾಗಿದೆ ಸರ್.
ಚೆನ್ನಾಗಾಗಿದೆ.
ನಿಮ್ಮದು ಒಂದೊಂದು ಕ್ಲಾಸ್ ಕೇಳಂತೇನೆ ಇದೆ.
ಹೌದು, ಓಕೆ.
ಹಾಂ ರೀ ಸರ್.
ಈ ಕದಂಬ ಕೋಚಿಂಗ್ ಸೆಂಟ್ರಲ್ಲಿ ಪ್ರತಿ ಭಾನುವಾರ ನಿಮಗೆ ಈ ಮುಕ್ತ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸ್ತಾ ಇದ್ದಾರೆ.
ಹಾಂ ರೀ. ಹಾಂ
ಕ್ವಶನ್ ಪೇಪರು ನೋಡಿದಾಗ ಹೇಗೆ ಅನಿಸುತ್ತೆ ಕ್ವಾಲಿಟಿ?
ಸರ್, ಫಸ್ಟಿಗೆ ಒಂದಿಟ್ಟು ಟಫ್ ಅನಿಸ್ತೈತೆ ರೀ ನನಗೆ.
ಹಾಂ,
ಆಮೇಲೆ ನೋಡ್ರಿ, ಟಫ್ ಇದ್ದಿದ್ದ ಈ ಮುಂದೆ ಹೆಲ್ಪ್ ಆಗ್ತೈತೆ ಅದ ನನಗೆ. ಒಂದೊಂದು ಸಲ ಎಕ್ಸಾಮ್ದಾಗ ನಾ ಕೋಚಿಂಗ್ ಕೇಳಿದ್ದಿಂದ ಮುಂದೆ ನನಗೆ ಎಸ್ ಎಸ್ ಜಿ ಡಿ ಒಳಗೆ ಭಾಳ ಇಷ್ಟ ಆಗೈತೆ ರೀ.
ಇಷ್ಟ ಆಗಿದೆ.
ಅದ್ರೊಳಗಿನ ಕ್ವಶನ್ ಆನ್ಸರ್ ಅರ್ಧಕ್ಕರ್ಧ ಬಂದಿದ್ದು.
ಓಕೆ, ಕ್ವಶನ್ ಪೇಪರ್ ಪ್ಯಾಟರ್ನ್ ಹೇಗೆ ಅನಿಸ್ತಾ ಇದೆ ನಿಮಗೆ?
ನನಗೆ ಪ್ಯಾಟ್ರನ್ ಅನ್ಕ ಭಾಳ ಇಷ್ಟ ಆಗೈತೆ ರೀ ಸರ್. ಪ್ರತಿಯೊಂದು ಟೆನ್ ಮಾರ್ಕ್ಸ್ ಯಾವ್ಯಾವ ಬೇಕು ಎಲ್ಲ ಪ್ರತಿಯೊಂದು ಸೆಕ್ಷನ್ದಿಂದನೂ ಎಲ್ಲ ತೆಗಿತಾರೆ.
ಯಾವ ಯಾವ ಇದು ಏರಿಯಾ ನಿಮಗೆ ಟಫ್ ಅನಿಸ್ತದೆ?
ನನಗೆ ರೀ ಮೆಂಟಲ್ ಎಬಿಲಿಟಿ ಒಳಗೆ ಒಂದಿಷ್ಟು ಇದು ಕೋ ಕೋಚಿಂಗ್ ಎಲ್ಲಿ ತೊಗೊಂಡಿರ್ತೀವಿ ಸರಿ, ಇದ ನಿಮ್ಮ ಕದಂಬ ಇದ್ರನ್ನ ಕೇಳ್ತೀನಿ.
ಮೆಂಟಲ್ ಟೆಸ್ಟ್ ಎಲ್ಲಾದರೂ ಕೋಚಿಂಗ್ ತೊಗೊಂಡಿದ್ದೀರಾ? ತೊಗೊಂಡಿಲ್ಲ. ಓಕೆ, ಚೆನ್ನಾಗಿ ಅನ್ನಿಸ್ತಾ? ಎಂಜಾಯ್ ಮಾಡಿದ್ರಿ?
ಹಾಂ ರೀ sir, full enjoy.
All the best. Thank you so much ನಮ್ಮ ಜೊತೆ ಮಾತಾಡೋದು.
Thank you.
Thank you, thank you. So ಆತ್ಮೀಯ ಕರ್ನಾಟಕದ ಸ್ಪರ್ಧಾ ಆಕಾಂಕ್ಷಿಗಳೇ, ಡೈರೆಕ್ಟರ್ ಸರ್ ನಮ್ಮ ಎದುರುಗಡೆ ಇದ್ದಾರೆ. ನಮಸ್ಕಾರ. ನಿರ್ದೇಶಕರು ನೀವು ಕದಂಬ ಕೋಚಿಂಗ್ ಸೆಂಟ್ರದು, ಪ್ರತಿ ಭಾನುವಾರ ಟೆಸ್ಟ್ಗಳನ್ನು ನಡೆಸ್ತಾ ಇದ್ದೀರಿ. ಸರ್, ಇವತ್ತು ಏನು ವಿಶೇಷ ಇವತ್ತು? ಅಂದರೆ ಯಾವ್ಯಾವ ಎಕ್ಸಾಮ್ಗೆ ಯೂಸ್ ಆಗುವಂಥದ್ದನ್ನು ನಡೆಸ್ತಾ ಇದ್ದೀರಿ?
ಸರ್, ರಾಜ್ಯ ಸರ್ಕಾರದ ಸಂಬಂಧಪಟ್ಟಂತೆ ಎಲ್ಲ ಎಕ್ಸಾಮ್ಗಳಿಗೆ ನಾವು ಏನು ಮಾಡಿದ್ವಿ, ಆ, ಮಾದರಿ ಪರೀಕ್ಷೆ ತೆಗೆದು ಪ್ರತಿ ವಾರ ನಡೆಸ್ತಾ ಇದೀವಿ.
ನಡೆಸ್
ಕದಂಬದಲ್ಲಿ ಒಂದು ಏನಾದರೂ ಬದಲಾವಣೆ ತರಬೇಕು ಗೋಕಾಕದಲ್ಲಿ ಕದಂಬ ಕೋಚಿಂಗ್ ಸೆಂಟರ್ ಅನ್ಕೊಂಡು ಆ, ಇವಾಗ ನಾವು ಪ್ರತಿ ವಾರ ಎಕ್ಸಾಮ್ ನಡೆಸತ್ತೀವಿ.
ಹಾಂ
ಆಲ್ಮೋಸ್ಟ್ ಎಲ್ಲ ವಿದ್ಯಾರ್ಥಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಿದ್ದಾರೆ.
ಹಾಂ
ಅವ್ರು ಉಪಯುಕ್ತ ಅಂದ್ರೆ ಅವ್ರು ಹೇಳಿದ ಅವರ ಮಟ್ಟ ತಕ್ಕನಾಗಿ ಕ್ವಶನ್ ಪೇಪರ್ ತೆಗಿತಾ ಇದ್ದೀವಿ ಸರ್.
ಸರ್, ರಾಜ್ಯ ಸರ್ಕಾರದ ಎಷ್ಟು ಬ್ಯಾಚ್ಗಳನ್ನು ಇಲ್ಲಿವರೆಗೂ ಮಾಡಿದ್ದೀರಿ?
ಸರ್, ರಾಜ್ಯ ಸರ್ಕಾರದ ಒಂದಾಯಿತು, ಸ್ಟೇಟ್ ಗೌರ್ಮೆಂಟು ಸೆಂಟ್ರಲ್ ಗೌರ್ಮೆಂಟ್ ಎರಡು ಬ್ಯಾಚ್ ಆಗಿವೆ.
ಎರಡು ಬ್ಯಾಚ್ ಆಗಿದೆ.
ಈಗ ಮೂರನೇ ಬ್ಯಾಚ್ ಇಪ್ಪತ್ತೈದನೇ ತಾರೀಕು ಸ್ಟಾರ್ಟ್ ಮಾಡ್ತೀವಿ.
ಹಾಂ
ಗ್ರಾಮೀಣ ವಿದ್ಯಾರ್ಥಿಗೆ ಅನುಕೂಲ ಆಗಲಂತ ಈ ಥರ ಒಂದು ಬ್ಯಾಚಸ್ ಮಾಡಿದ್ದೀವಿ.
ಸರ್, ಒಳ್ಳೆ ಒಳ್ಳೆ ಟೀಚರ್ಸ್ನ ತರಿಸ್ತಾ ಇದ್ದೀರಾ. ನಿಮ್ಮ ಗುರಿ ಏನಿದೆ ಅಂದರೆ ಬಂಜರ ಭೂಮಿಯಲ್ಲಿ, ಮರುಭೂಮಿಯಲ್ಲಿ ಬೆಳೆ ಬೆಳೆಯುವಂಥ ಒಂದು ದುಸ್ಸಾಹಸಕ್ಕೆ ಕೈ ಹಾಕ್ತಾ ಇದ್ದೀರಿ.
ಸರ್
ನಿಮಗೆ ಇನ್ಸ್ಪಿರೇಷನ್ ಯಾರು?
ಸರ್ ಏನಿಲ್ಲ ಸರ್, ಒಂದು ಏನೋ ಉದ್ದೇಶ ಇತ್ತು, ಗೋಕಾಕದಲ್ಲಿ ಏನೋ ಬದಲಾವಣೆ ತರಬೇಕಂತ ಅನ್ಕೊಂಡು ಶಿಕ್ಷಣದಲ್ಲಿ ಏನಾರು ಮಾಡಬೇಕು, ಮಕ್ಕಳಿಗೆ ದೂರ ಹೋಗೋಕ್ಕಾಗಲ್ಲ, ಅನುಕೂಲ ಆಗಲ್ಲ ಅಂತ ಈ ಥರ ಉದ್ದೇಶ ಇಟ್ಕೊಂಡು ಮಾಡಿದ್ದೀವಿ ಸರ್.
ಹಾಂ
ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸಂಸ್ಥೆ ಬೆಳೀಲಿ, ಎಲ್ಲ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲ್ಲ ಅಂತ ಈ ಥರ ಮಾಡ್ತಾ ಇದ್ದೀವಿ.
ಅಲ್ಲ ಸರ್, ನೀವು ಬೆಂಗಳೂರು, ಧಾರವಾಡ, ಬಿಜಾಪುರ ಮಾಡ್ಬೋದಿತ್ತು, ಗೋಕಾಕನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಸರ್, ಈ ಗೋಕಾಕದಲ್ಲಿ ಗೋಕಾಕ್ ಅಂದ್ರೆ ಇಡೀ ಕರ್ನಾಟಕ ಗೊತ್ತು ಸರ್, ಕರಗಂತ ನಗರ ಅಂತ ಕರೀತಾರೆ.
ಹ್ಞೂ
ಅದ್ರ ಜೊತೆಗೆ ನಾವು ವಿಶೇಷವಾಗಿ ಇಲ್ಲಿ ಎಷ್ಟೋ ವಿದ್ಯಾರ್ಥಿಗಳಿದ್ದಾರೆ ಸರ್, ಅವ್ರ ಅನುಕೂಲ ಆಗಲಿ. ಇಲ್ಲಿ ಅದೊಂದು ಅವೇರ್ನೆಸ್ ಇಲ್ಲ ಸರ್, ಅದು ಅವೇರ್ನೆಸ್
ಫೀಸು ಕಡಿಮೆ ಇಟ್ಟಿದ್ದೀರಿ ಬೇರೆ ಕೋಚಿಂಗ್ ಕ್ಲಾಸಿಗೆ ಕಂಪೇರ್ ಮಾಡಿದ್ರೆ. ಆಮೇಲೆ ಎಂತೆಂಥ ಟೀಚರ್ಸ್ ತರಿಸ್ತಾ ಇದ್ದೀರಾ ಅಂದರೆ ನಿಮ್ಮ ಕೈಗೆ ಎಟ್ಕೋದಿಲ್ಲ, ಅಷ್ಟೊಂದು ಕಾಸ್ಟ್ಲಿ ಎಲ್ಲ ಹೆಂಗೆ ಮೇಂಟೈನ್ ಮಾಡ್ತಾ ಇದ್ದೀರಿ ನೀವು? ಅವ್ರ ಫೀಸ್ ಆಯಿತು.
ಸರ್, ಇದೆ ನೋಡ್ರಿ ಇವಾಗ ಸರ್, ನಮ್ಮದು ಎಲ್ಲಿದೆ ಏರಿಯಾ ಅಂದರೆ ಇದು ಕದಂಬ ಕೋಚಿಂಗ್ ಸಿಟಿ ಏರಿಯಾ.
ಹ್ಞೂ ಹಾಂ, ಇದು ನೋಡಿ ಆ, ಆತ್ಮೀಯ ಕರ್ನಾಟಕದ ಆಕಾಂಕ್ಷಿಗಳೇ, ಇದು L E T college road, Lakshmi theatre ಎದುರುಗಡೆ ಬರುವಂಥದ್ದು, ಗಂಗಾ ಹಾಸ್ಪಿಟಲ್ ಪಕ್ಕಕ್ಕೆ ಈ ಕದಂಬ ಕೋಚಿಂಗ್ ಸೆಂಟರ್ ಮಾಡಿದ್ದಾರೆ. ಇದರ ಬಗ್ಗೆ ಹೇಳ್ತಾ ಇದ್ದಾರೆ.
ಸರ್, ಇದೇನಂದರೆ ವಿಶೇಷವಾಗಿ ಗ್ರಾ ಬೆಂಗಳೂರು, ಧಾರವಾಡ, ವಿಜಯಪುರ ಆಗಿದ್ದು ಉನ್ನತ ಸಂಪನ್ಮೂಲ ಶಿಕ್ಷಕರಿಂದ ಕರೆಸಿ ನಾವೇನು ಮಾಡಿದ್ವಿ ಅಂದರೆ, ಇಲ್ಲಿ ಗ್ರಾಮೀಣ ಮಟ್ಟದ ವಿದ್ಯಾರ್ಥಿಗೆ ಒಂದೇನೋ ಹೊಸದಾಗಿ ವಿದ್ಯಾದಾನ ಒಂದು ಮಾಡಬೇಕು, ಸೇವೆ ಮಾಡ್ಬೇಕು ಅಂದ್ಕೊಂಡು ಹೆಚ್ಚಿನ ವೆಚ್ಚದಲ್ಲಿ ಅವ್ರ ಅಮೌಂಟ್ ಹಾಕ್ಕೊಂಡು ದುಡ್ಡನ್ನು ಕೊಟ್ಟು ನಾವೊಂದು ಸಮಾಜ ಸೇವೆ ಅಂತ ಬೋರ್ವೆಲ್ ಪಾಯಿಂಟ್ ಹೇಳ್ತೀವಿ, ಆ ದುಡ್ಡನ್ನು ತಂದು ಈ ಸಂಸ್ಥೆ ಆರಂಭ.
ಅಲ್ಲ ಸರ್, ನೀವು ಫೀಸು ಕಡಿಮೆ ಇಟ್ಟಿದ್ದೀರಿ, ಆಮೇಲೆ ಒಳ್ಳೆ ಒಳ್ಳೆ ಟೀಚರ್ಸ್ನ ಕರ್ಕೊಂಡ್ ಬರ್ತಾ ಇದ್ದೀರಿ, ಅವ್ರಿಗೆಲ್ಲ ಅಷ್ಟು ಹೆವಿ ಫೀಸ್ ಕೊಟ್ಟು ಹೇಗೆ ಮೇಂಟೈನ್ ಮಾಡ್ತಾ ಇದ್ದೀರಿ ನೀವು?
ಫೀಸ್ ಸರ್ ಭಾಳ ಒಂದು ಸರ್, ಫೀಸ್ ಮಾತ್ರ ಕಮ್ಮಿ ಇದೆ ಸರ್. ವಿಶೇಷವಾಗಿ ಹೆಚ್ಚಿನ ಫೀಸ್ ಕೊಡ್ಬೇಕಾದ್ರೆ ನಾನು ದುಡಿದು ಕೂಡ ನಾನು ವೈಯಕ್ತಿಕ ದುಡ್ಡನ್ನು ತಂದು ಹಾಕ್ತಾ ಇದ್ದೀನಿ. ಇದು ಸಮಾಜ ಸೇವೆ ಅಂತೆ, ಈ ಸಮಾಜಕ್ಕೆ ಏನಾದರೂ ಮಾಡಲಿ ಅಂತ ಕಮ್ಮಿ ಫೀಸಲ್ಲಿ ಕೂಡ ನಾವು ಮಾಡ್ತೀವಿ.
ಹ್ಞೂ ಒಂದು ಸೆಕೆಂಡ್ ಸರ್. ಹಲೋ ಹಲೋ, ನಿಮ್ಮ ಹೆಸರಪ್ಪ?
ಸರ್ ಮಂತೇಶ್.
ಮಾಂತೇಶು.
ಹಾಂ
ಓಕೆ ಮಾಂತೇಶ್, ಎಕ್ಸಾಮ್ ಬರೆಯಕ್ಕೆ ಬಂದಿದ್ದೀರಿ ಇವತ್ತು? ಓಕೆ, ಎಕ್ಸಾಮ್ ಬರೆದ್ರಿ ಅನ್ಕೊಳ್ತೀನಿ. ಮಾಂತೇಶ್, ತಾವು ಯಾವೂರಿನವರು?
ಸರ್, ಇಲ್ಲಿ ಲೋಕಲ್.
ಇಲ್ಲಿ ಅವರನ್ನೇ. ಓಕೆ, ಯಾವುದಾದ್ರೂ ಪರೀಕ್ಷೆ ಕಟ್ಟಿದ್ದೀರಾ?
ಹಾಂ ಸರ್, ಇವಾಗ ಎಸ್ ಡಿ ಎಫ್ ಇದೆಲ್ಲ ಇನ್ನು ಕಟ್
ಕಟ್ಟಿದ್ದೀರಿ. ಮೊದಲು ಯಾವ್ದಾರ ಎಕ್ಸಾಮ್ ಬರ್ದಿದ್ದೀರಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ?
ಬರ್ದಿದೆ ಸರ್, ಪಿ ಸಿ ಅದು ಬರ್ದಿದ್ದೆ.
ಬರ್ದಿದ್ದೀರಿ. ನಿಮ್ಮ ಎಜುಕೇಷನ್ ಏನು?
ಡಿಗ್ರಿ ಆಗಿದೆ ಬಿ
ಡಿಗ್ರಿ ಆಗಿದೆ. ಯಾವ ಗ್ರಾಜುಯೇಟ್? ಬಿ ಎ ಮಾಡಿದ್ದೀರಾ? ಕನ್ನಡ ಮಾಧ್ಯಮ, ಇಂಗ್ಲೀಷ್ ಮಾಧ್ಯಮ?
ಕನ್ನಡ ಸರ್.
ಕನ್ನಡ ಮಾಧ್ಯಮ. ಎಲ್ಲಾದರೂ ಕೋಚಿಂಗ್ ತೊಗೊಂಡಿದ್ದೀರಪ್ಪ?
ಇಲ್ಲ ಸರ್, ಸೆಲ್ಫ್
ಇಲ್ಲ, ನೀವೇ ಸೆಲ್ಫ್ ಸ್ಟಡಿ ಮಾಡ್ತಾ ಇದ್ದೀರಿ. ಲೈಬ್ರರಿಯಲ್ಲಿ ಓದ್ತೀರಾ ಹೇಗೆ?
ಲೈಬ್ರರಿ.
ಇಲ್ಲೇ ಗೋಕಾಕಲ್ಲಿ ಅಂದ್ರೆ?
ಗೋಕಾಕ್.
ಓಕೆ, ಇವತ್ತು ಆ, ಈ ಸ್ಪರ್ಧಾತ್ಮಕ ಪರೀಕ್ಷೆ ಮುಕ್ತ ಪರೀಕ್ಷೆಯನ್ನು ಬರೆದ್ರಿ, ಕ್ವಶನ್ ಪೇಪರ್ ಪ್ಯಾಟರ್ನ್ ಹೇಗೆ ಅನ್ನಿಸ್ತು ನಿಮಗೆ?
ಹಾಂ ಸರ್. ಸರ್, ಇದೆ, ಚಲೋ ಇದೆ, ಚೆನ್ನಾಗಿದೆ, ಬರಿಬೋದು.
ಚೆನ್ನಾಗದ? ಹಾಂ ಹಾಂ ಯಾವ ಏರಿಯಾ ಟಫ್ ಅನ್ನಿಸ್ತು, ಯಾವ ಏರಿಯಾ ಈಸಿ ಅನ್ನಿಸ್ತು ನಿಮಗೆ?
ಹ್ಞೂ, ಏನಿಲ್ಲ ಸರ್, ಎಲ್ಲ ನಾರ್ಮಲ್ ಇದೆ ಅಂತ ಅನ್ನಿಸ್ತದೆ.
ನಾರ್ಮಲ್ ಇದೆ ಅಂದರೆ ಚೆನ್ನಾಗಿ ಓದ್ತಿದ್ದೀರಿ ಅಂತ.
ಹ್ಞೂ, ನಾರ್ಮಲ್ ಇದೆ.
ಎಷ್ಟು ವಾರದಿಂದ ಬರ್ತಾ ಇದ್ದೀರಿ ಪರೀಕ್ಷೆಗೆ?
ಇದೇ ಫಸ್ಟ್ ಟೈಮ್ ಬಂದೆ.
ಫಸ್ಟ್ ಟೈಮ್ ಬರ್ತಾ ಇದ್ದೀರಿ ಅಲ್ಲ?
ಸರ್.
ಪ್ರತಿ ವಾರ ಬರ್ತಾ ಹೋಗಿ, ಒಳ್ಳೇದಾಗಲಿ ನಿಮಗೆ. Thank you ನಮ್ಮ ಜೊತೆಗೆ ಮಾತಾಡೋದು.
Okay sir.
ಸೊ ಕರ್ನಾಟಕದ ಸ್ಪರ್ಧಾ ಆಕಾಂಕ್ಷೆಗಳೇ ನೋಡ್ಬೋದು ನೀವು, ಕದಂಬ ಕೋಚಿಂಗ್ ಸೆಂಟರ್ನಲ್ಲಿ ಪ್ರತಿ ಭಾನುವಾರ ಹೀಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಿ ಪರೀಕ್ಷೆಗಳಿಗೆ ಮುಕ್ತ ಪರೀಕ್ಷೆಯನ್ನು ನಡೆಸಲಾಗ್ತಾ ಇದೆ. ಸುಮಾರು ವಿದ್ಯಾರ್ಥಿಗಳು ಪ್ರತಿ ವಾರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಸುಮಾರು ವಿದ್ಯಾರ್ಥಿಗಳೆಲ್ಲ ಬರ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ ಕದಂಬ ಕೋಚಿಂಗ್ ಸೆಂಟರ್ ಗೋಕಾಕು. ಇಲ್ಲಿ ಕೆಲವೊಬ್ಬರು ಪರೀಕ್ಷೆಯನ್ನು ಬರೆದು ಹೋಗ್ತಾ ಇದ್ದಾರೆ. ಅವ್ರ ಜೊತೆಗೆ ಒಂದು ಮಾತಾಡುವಂಥ ಪ್ರಯತ್ನ ಮಾಡೋಣ ಬನ್ನಿ. ನಿಮ್ಮ ಹೆಸರು?
ಪ್ರಕಾಶ್ ಅಂತ.
ಪ್ರಕಾಶ್. ಯಾವ ಊರಿಂದ ಬಂದಿದ್ದೀರಿ?
ನಾವು ಸತ್ತಿಗೇರಿ.
ಸತ್ತಿಗೆರೆಯಿಂದ. ಎಷ್ಟು ವಾರ ಆಯಿತು ನೀವು ಬರ್ತಾ ಇದ್ದೀರಿ?
ನಾವು ಐದಾರು ವಾರ.
ಐದಾರು ವಾರ ಆಯಿತು. ಹೇಗನ್ನಿಸ್ತು ಪ್ರಶ್ನೆ ಚೆನ್ನಾಗದ.
ಚಲೋ ಅನ್ಸತ್ತೆ.
ಯಾವ ಪರೀಕ್ಷೆ ಕಟ್ಟಿದ್ದೀರಿ?
ನಾವು P C P S I.
P C P S I. P S I ಮಾಡಿ ಒಳ್ಳೆ ಹೈಟ್ ಇದೆ, ಫಿಸಿಕ್ ಇದ್ದೀರಿ ಎಲ್ಲ.
ಹಾಂ.
ಯಾವ ಇವತ್ತು ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ಏರಿಯಾ ಟಫ್ ಅನ್ನಿಸ್ತು, ಯಾವ ಈಸಿ ಅನ್ನಿಸ್ತು?
Computer ಒಂದು ಸ್ವಲ್ಪ ಟಫ್.
ಟಫ್ ಅನ್ನಿಸ್ತು, ಮಿಕ್ಕಿದ್ದೆಲ್ಲ ಈಸಿ ಮಾಡಿದ್ದೀರಿ. ತಮ್ಮ ಹೆಸರೂಪ?
ನಮ್ಮ ಹೆಸರು ಲಕ್ಷ್ಮಣ ಅಂತ ಹೇಳಿ.
ಲಕ್ಷ್ಮಣ್. ಓಕೆ ಲಕ್ಷ್ಮಣ್,
ನಾವು ನಾವು K P S C try ಮಾಡ್ತಾಯಿದ್ವಿ.
K P C try ಮಾಡಿ. ಕ್ವಶನ್ ಕ್ವಾಲಿಟಿ ಹೇಗೆ ಅನ್ನಿಸ್ತು?
ಕ್ವಾಲಿಟಿ ಚಲೋ ಇದೆ ರೀ.
ಚೆನ್ನಾಗಿದೆ. ಓಕೆ, ಹೌದಾ, ಧನ್ಯವಾದಪ್ಪ.
ನಮ್ಮ ಕಾಂಪಿಟೇಟಿವ್ ಫೀಲ್ಡ್ ನೋಡ್ಕೊಂಡು ಚಲೋ ಇದೆ.
ನಿಮ್ಮ ಹೆಸರು?
ನನ್ನ ಹೆಸರು ಅಮೃತ್ ಅಂತ ಸರ್.
ಅಮೃತ್ ಅಂತ.
ಹಾಂ, ನಾವು ಶಿಂದೆ ಕುರುಬಾಡಿಂದ.
ಯಾವ ಊರಿಂದ ಬರ್ತಾ ಇದ್ದೀರಿ? ಹೌದಾ, ಇವತ್ತು ಎಷ್ಟು ವಾರದಿಂದ ಬರಿತಾ ಇದ್ದೀರಿ ಪರೀಕ್ಷೆನ?
ನಾವು ಇದೇ ಫಸ್ಟ್ ಟೈಮ್ ಅಟೆಂಡ್ ಮಾಡೋದು.
ಇದು ಫಸ್ಟ್ ಟೈಮು.
ಹಾಂ, ಇದೇ ಫಸ್ಟ್ ಸರ್.
ಹೇಗೆ ಅನ್ನಿಸ್ತು ಪ್ರಶ್ನೆಗಳು ನಿಮಗೆ?
ಅದು ಮಸ್ತ್ ಐತಿ, ಸೂಪರ್ ಐತಿ.
ಚೆನ್ನಾಗದ, ಎಂಜಾಯ್ ಮಾಡಿದ್ರಿ?
ಹಾಂ, ಗ್ರಾಮರ್ ಹಾಂ ಗ್ರಾಮರ್ ಫಾರ್ಮರ್ ಎಲ್ಲ ಇನ್ಕ್ಲೂಡಿಂಗ್ ಐತ್ರಿ.
ಹಾಂ ಹಾಂ.
ಹಾಂ,
ಯಾವ ಏರಿಯಾ ಟಫ್ ಅನ್ನಿಸ್ತು? ಯಾವ ಏರಿಯಾದ ಕ್ವಶನ್ಸ್ ನಿಮ್ಗೆ ಈಸಿ ಅನ್ನಿಸ್ತು?
ನನ್ಗೆ
ಟಫ್ ಅನ್ಸಿದ್ದು ಯಾವುದು? ಇಂಗ್ಲೀಷು, ಎಕನಾಮಿಕ್ಸು?
ಎಕನಾಮಿಕ್ಸ್.
ಎಕನಾಮಿಕ್ಸ್ ಸ್ವಲ್ಪ ಟಫ್ ಅನ್ನಿಸ್ತು.
ಹಾಂ,
ನಿಮಗೆ ಗ್ರ್ಯಾಜುಯೇಷನ್ ಏನು ಏನು ಪದವಿ ಏನು ಮುಗಿಸಿದ್ರಿ?
ಡಿಗ್ರಿ ಮುಗಿದ್ರಿ.
ಡಿಗ್ರಿ ಯಾವುದು?
ಬಿ ಕಾಮ್ ಮುಗಿದ್ರಿ.
ಬಿ ಕಾಮ್ ಮಾಡಿದ್ದೀರಾ. ಖಂಡಿತ ನಿಮಗೆ ಏ ಆ ಥರ ಎಕನಾಮಿಕ್ಸ್ ಅಂದ್ರೆ ಟಫ್ ಆಗುತ್ತೆ, ಯಾಕಂದರೆ ನಿಮ್ಮ ಔಟ್ ಆಫ್ ಸಿಲೆಬಸ್ ಆಗ್ತದೆ.
ಹಾಂ, ಎಂಜಾಯ್.
ಎಂಜಾಯ್ ಮಾಡಿದ್ರಿ ಪರೀಕ್ಷೆನ? Thank you ಪಾ. ತಮ್ಮ ಹೆಸರು?
ರಘು ನಾಯಕ್.
ಯಾವ ಊರಿಂದ ಬಂದಿದ್ದೀರಿ?
ಕಮಲ್ದಿನಿಂದ ಮೂಡಿಗೆರೆ.
ಹೌದಾ, ಎಷ್ಟನೇ ವಾರ ನೀವು ಇಲ್ಲಿ ಎಕ್ಸಾಮ್ ಬರ್ತಾ ಇರೋದು?
ಇದೇ ಫಸ್ಟ್ ಅಟೆಂಪ್ಟ್. ಇದೇ ಫಸ್ಟ್.
ಫಸ್ಟ್ ಅಟೆಂಪ್ಟು. ಹೇಗೆ ಅನ್ನಿಸ್ತು ಪ್ರಶ್ನೆ?
ಚೆನ್ನಾಗಿದೆ.
ಚೆನ್ನಾಗದ, ಎಂಜಾಯ್ ಮಾಡಿದ್ರಿ?
ಹಾಂ ಸರ್, ಯೂಸ್ ಆಗುತ್ತೆ ಸರ್.
ಯೂಸ್ಫುಲ್ ಆಗ್ತದೆ? ಯಾವ ಪರೀಕ್ಷೆಗಳನ್ನು ಕಟ್ತಾ ಇದ್ದೀರಿ?
ಸ್ಟೇಟ್ ಗೌರ್ಮೆಂಟ್ ಬರ್ತಾ ಇದ್ದೀನಿ.
ಯಾವ್ದು
ಪಿ ಸಿ ಆಗಿರ್ಬೋದು, ಮತ್ತು ಎಸ್ ಡಿ ಮತ್ತು ಎಫ್ ಡಿ ಮಾಡ್ತಾರೆ.
ಅದೆಲ್ಲ ಮಾಡ್ತಾ ಇದ್ದೀರಿ. ಎಂಜಾಯ್ ಮಾಡಿದ್ದೀರಿ ಪರೀಕ್ಷೆನ?
ಚೆನ್ನಾಗಿದೆ.
Thank you ಪಾ, thank you thank you. ಬನ್ನಿ. ತಮ್ಮ ಹೆಸರು, ಯಾವ ಊರಿಂದ ಬರ್ತಾ ಇದ್ದೀರಿ, ಎಜುಕೇಷನ್ ಏನು?
ಸರ್, ನನ್ನ ಬಿ ಆಗಿದೆ.
ಹಾಂ, ಯಾವ ಊರಿಂದ ಬರ್ತಾ ಇದ್ದೀರಿ?
ನನ್ನ ಹೆಸರು ಲಿಂಗನ್ ಅಂತ. ಸರ್, ಕೊಟ್ಟಾಣಕ್ಕೆ.
ಹೌದಾ, ಹೇಗೆ ಅನ್ನಿಸ್ತು ಇವತ್ತಿನ ಎಕ್ಸಾಮು?
ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾಂ,
ಗುಡ್ ಅಂತೀರಾ, ಬೆಟರ್ ಅಂತೀರಾ, ಬೆಸ್ಟ್ ಕ್ವಾಲಿಟಿ ನಿಮ್ಗೆ ಅನ್ಸಿದನ್ನು ಹೇಳಿ.
ಬೆಟ್ರ್ ಬೆಟ್ರ್.
ಗುಡ್ಡ, ಬೆಟ್ರ, ಬೆಸ್ಟ್? ಬೆಸ್ಟು. ಯಾವ ಏರಿಯಾ ಟಫ್ ಅನ್ನಿಸ್ತು, ಯಾವ ಏರಿಯಾ ಕ್ವಶನ್ಸು ಈಸಿ ಅನ್ನಿಸ್ತು?
ಆಲ್ಮೋಸ್ಟು ಪರವಾಗಿಲ್ಲ, ಒಂದು ಲೆವೆಲ್ ಇದೆ.
ಒಂದು ಹಂತಕ್ಕಿದೆ, ಯೂಸ್ ಆಗುತ್ತೆ ಅನಿಸ್ತದ?
ಹಾಂ.
ಓಕೆ, ನಿಮ್ಮ ಹೆಸರಪ್ಪ? ಯಾವ ಊರಿಂದ ಬರ್ತಾ ಇದ್ದೀರಿ?
ಟೋಕನ್
ಹೌದಾ, ಇವತ್ತು ಎಷ್ಟನೇ ವಾರ ನೀವು ಇಲ್ಲಿ ಎಕ್ಸಾಮ್ ಬರೆಯಕ್ಕೆ ಬಂದಿದ್ದು?
ಮೂರನೇ ವಾರ.
ಮೂರನೇ ವಾರ. ಹೇಗೆ ಅನ್ನಿಸ್ತು ಇವತ್ತಿನ ಪ್ರಶ್ನೆ ಪತ್ರಿಕೆ? ಚೆನ್ನಾಗಿ ಅನ್ನಿಸ್ತಾ ಇದೆ. ಯಾವ ಪರೀಕ್ಷೆ ಸಿದ್ಧತೆ ನಡೆಸ್ತಾ ಇದ್ದೀರಿ?
ಇದರ ಪಿ ಸಿ
ಹೌದಾ, ಓಕೆ. ಎಂಜಾಯ್ ಮಾಡಿದ್ರಾ? ಓಕೆ. ಈ ಕರ್ನಾಟಕದ ಆಕಾಂಕ್ಷಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಈ ಪರೀಕ್ಷೆ ಯೂಸ್ ಆಗ್ತದ ವಿದ್ಯಾರ್ಥಿಗಳು ಬರೆಯೋಕೆ ಬಂದರೆ?
ಯೂಸ್ ಆಗ್ತೈತೆ.
ಯೂಸ್ ಆಗ್ತದೆ. Thank you ಪಾ, thank you thank you. So ನೋಡ್ತಾ ಇದ್ದೀರಲ್ಲ, ಇನ್ನೂ ಪರೀಕ್ಷೆನ ಬರೀತಾ ಇದ್ದಾರೆ, ತುಂಬ ಜನ ಬರೀತಾ ಇದ್ದಾರೆ. ಪ್ರತಿ ವಾರ ಎಕ್ಸಾಮ್ ಇರುವಂಥದ್ದು. ಒಂದು ಪ್ರಶ್ನೆಯಲ್ಲಿ ಚೇಂಜಸ್ ಬಂದಿತ್ತು, ಹಾಗಾಗಿ ಆ ಪ್ರಶ್ನೆಯನ್ನು ಬೋರ್ಡ್ ಮೇಲೆ ಬರೆದು ಅಂಡರ್ಲೈನ್ ಮಾಡಿರಲಿಲ್ಲ ಅಂತ ಅದನ್ನಲ್ಲಿ ಬರೆದಾಗಿದೆ. ನೀವೆಲ್ಲ ನೋಡ್ತಾ ಇರ್ಬೋದು. ರೈಟ್, ಪರೀಕ್ಷೆ ಬರೆದ್ರಪ್ಪ? ನಿಮ್ಮ ಹೆಸರು, ಯಾವ ಊರಿಂದ ಬಂದಿರಿ?
ಯಮುನಪ್ಪ. ರಾಯಬಾಗ್
ಕಪ್ಪಲ್ಗುಡ್ಡಿ ಸರ್.
ಹೌದಾ? ಎಷ್ಟನೇ ವಾರದಿಂದ ಬರ್ತಾ ಇದ್ದೀರಿ?
ಇವಾಗ ಮೂರು ವಾರ ಐತೆ ಸರ್.
ಮೂರು ವಾರ ಆಯಿತು. ಮೂರು ವಾರದಿಂದ ಬರ್ತಾ ಇದ್ದೀರಾ. ಇಲ್ಲಿಯ ಪ್ರಶ್ನೆ ಪತ್ರಿಕೆ ಕ್ವಾಲಿಟಿ ಹೇಗೆ ಅನಿಸ್ತದೆ ನಿಮ್ಗೆ?
ನಾನು ಹಿಂದೆ ಕೆಲವೊಂದು ಇನ್ಸ್ಟಿಟ್ಯೂಟ್ದಾಗ ಬರ್ದೀನಿ ಸರ್ ಗೋಕಾಕಲ್ಲಿ, ಬಟ್ ಈ ಥರ ಕ್ವಾಲಿಟಿ ಎಲ್ಲಿ ಸಿಕ್ಕಿಲ್ಲ ಸರ್.
ಹ್ಞೂ ನೀವು ಎಂಜಾಯ್ ಮಾಡಿದ್ರಿ, ಯೂಸ್ ಆಗ್ತದೆ, ತುಂಬ ಖುಷಿ ಆಯಿತು.
ಹಾಂ, ಖುಷಿ ಮನ್ಸಿಗೆ ಮನ್ಸಿಗೆ ಖುಷಿ ಆಗುತ್ತೆ ಸರ್, ಖುಷಿ ಆಗುತ್ತೆ.
ಆಮೇಲೆ ಈ ರಾಜ್ಯ ಸರ್ಕಾರದ ಯಾವುದಾದ್ರು ಪರೀಕ್ಷೆ ಕಟ್ಟಿದ್ದೀರಾ ಇತ್ತೀಚೆಗೆ?
ಹಾಂ, ಪೊಲೀಸ್ ಬರ್ದಿದ್ದೀನಿ ಸರ್.
ಪೊಲೀಸ್ ಬರೀತಾ ಇದ್ದೀರಾ. ನಿಮ್ಮ ಎಜುಕೇಷನ್ ಏನಾಗಿದೆ?
ನಾನು ಬಿ ಎ ಮುಗ್ದಿದೆ ಸರ್.
ಬಿ ಎ ಮಾಡಿದ್ದೀರಾ.
ಹಾಂ,
ಓಕೆ. ಈಗ P C P S I ಕಟ್ತಾ ಇದ್ದೀರಾ ಯಾವುದು?
ಇವಾಗಲೇ ಹಿಂದೆನೂ ಅಪ್ಲೈ ಮಾಡಿದ್ದೀನಿ ಸರ್. ಇನ್ನು P C P S I police ಡಿಪಾರ್ಟ್ಮೆಂಟಲ್ಲಿ apply ಮಾಡ್ತಾಯಿದ್ದೀನಿ.
P C P S ಐಗೆಲ್ಲ ಮಾಡ್ತಾ ಇದ್ದೀರಿ. ಈ ಕ್ವಶನ್ ಪೇಪರ್ ಯೂಸ್ ಆಗುತ್ತಾ ಈ ಥರ ಪ್ರಶ್ನೆ ಪತ್ರಿಕೆ ನಿಮಗೆ?
ಹಾಂ ಸರ್, ಪಕ್ಕಾ ಯೂಸ್ ಆಗುತ್ತೆ. ಇವಾಗ ಕೆ ಎಸ್ ಪಿ ತೆಗೆದು ಕೆ ಎ ಕೊಟ್ಟಿದ್ದಾರಲ್ಲ, ಒಂದು ಸ್ವಲ್ಪ ಸ್ಟ್ಯಾಂಡರ್ಡ್ ಇದೇ ಸ್ಟ್ಯಾಂಡರ್ಡ್ ಕ್ವಶನ್ ಪೇಪರ್ ಸರ್.
ಹ್ಞೂ
ಹಾಂ, ಖುಷಿ ಖುಷಿ ಆಗುತ್ತೆ.
ಸ್ಟ್ಯಾಂಡರ್ಡ್ ಅನ್ನಿಸ್ತಾ ಇದೆ. ಹಾಂ, ತುಂಬ ಧನ್ಯವಾದ, ತುಂಬ ಧನ್ಯವಾದ, ತುಂಬ ಧನ್ಯವಾದ. ನಿಮ್ಮ ಹೆಸರುಮ್ಮ? ನಿಮ್ಮ ಹೆಸರುಮ್ಮ?
ಅಕ್ಷತಾ.
ಅಕ್ಷತಾ. ಏನು ಎಜುಕೇಷನ್ ಮಾಡ್ಕೊಂಡಿದ್ದೀರಿ?
ನಮ್ದು degree B A complete.
ಹೌದಾ? ಯಾವ ಪರೀಕ್ಷೆ ಕಟ್ಟಿದ್ದೀರಮ್ಮ?
S D A.
S D F D ಕಟ್ಟಿದ್ದೀರಿ. ಎಷ್ಟು ವಾರದಿಂದ ಬರ್ತಾ ಇದ್ದೀರಿ?
ಇದು ಫಸ್ಟ್.
ಫಸ್ಟ್ ಟೈಮು. ಯಾವೂರಿಂದ ಬಂದಿದ್ದೀರಮ್ಮ?
ಹಡಿಗ್ನ.
ಹೌದಾ?
ಹಾಂ.
ಇವತ್ತಿನ ಪ್ರಶ್ನೆ ಪತ್ರಿಕೆ ಕ್ವಾಲಿಟಿ ಕ್ವಶನ್ಸ್ ಹೇಗೆ ಅನಿಸ್ತು ನಿಮಗೆ?
ಅದು
ಅಂದರೆ ನಿಮ್ಮ ಪರೀಕ್ಷೆಗಳಿಗೆಲ್ಲ ಯೂಸ್ ಆಗ್ಬೋದಾ ಅಂತ?
ಹಾಂ.
ಹೌದಾ? ಯಾವ ಏರಿಯಾ ಟಫ್ ಅನಿಸ್ತಾ ಇದೆಯಮ್ಮ? ಯಾವ ಏರಿಯಾ ನಿಮಗೆ ಕ್ವಶನ್ಸಲ್ಲಿ ಈಸಿ ಅನಿಸ್ತಾ ಇದೆ?
ನಮ್ಗೆ ಇಂಗ್ಲೀಷು ಮೆಂಟಲ್ ಅಬಿಲಿಟಿ ಟಫ್ ಅನ್ಸುತ್ತೆ.
ಟಫ್ ಅನಿಸ್ತಾ ಇದೆ. ನೀವು ಬಿ ಎನಾ?
ಹಾಂ.
ಖಂಡಿತಮ್ಮ, ಮ್ಯಾಥಮೆಟಿಕ್ಸ್ ಇಂಗ್ಲೀಷ್ ಅಂದಾಗ ಟಫ್ ಆಗ್ತದೆ. ಎಂಜಾಯ್ ಮಾಡಿದ್ರಾ?
ಹಾಂ.
Thank you ಮಾ ನಿಮ್ಮ ಒಂದು ಶೇರಿಂಗ್ಗೆ. ತಮ್ಮ ಹೆಸರು?
ಲಕ್ಷ್ಮಿ.
ಓಕೆ. ಯಾವೂರಿಂದ ಬಂದಿದ್ದೀರಿ?
ಕಂಕಣ.
ಹೌದಾ? ಇವತ್ತಿನ ಪ್ರಶ್ನೆ ಪತ್ರಿಕೆ ಹೇಗೆ ಅನ್ನಿಸ್ತು?
ಚಲೋ ಐತೆ.
ಚೆನ್ನಾಗದ. ಯಾವ ಪ ಪರೀಕ್ಷೆ ಎಲ್ಲ ಕಟ್ತಾ ಇದ್ದೀರಿ?
ನಾವು ಕೆ ಇ ಕಟ್ಟತ್ತೀವಿ, ಎಸ್ ಡಿ ಎಫ್ ಡಿ.
ಕಟ್ತಾ ಇದ್ದೀರಿ. ಯೂಸ್ಫುಲ್ ಆಗುತ್ತಾ ನಿಮಗೆ ಪ್ರಶ್ನೆ ಪತ್ರಿಕೆ? Thank you thank you thank you. ನೋಡ್ತಾ ಇದ್ದೀರಲ್ಲ, ಇನ್ನೂ ಪರೀಕ್ಷೆಯನ್ನು ಬರೀತಾ ಇದ್ದಾರೆ, ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ನಮ್ಮ ನಿರ್ದೇಶಕರು ಇವಾಗ ಹೇಳ್ತಾ ಇದ್ರು ತುಂಬ ಖುಷಿ ಆಗುತ್ತೆ ಅಂತ. ಒಳ್ಳೆಯ ಒಪಿನಿಯನ್ ನೀವು ನೋಡ್ಬೋದು ಇಲ್ಲಿ. ಸೊ ಕದಂಬ ಡೈರೆಕ್ಟರ್ ಅವರು ವಿದ್ಯಾರ್ಥಿಗಳ ಜೊತೆಗೆ ಒಂದು ಸಂವಾದನ ಮಾಡ್ತಾ ಇದ್ದಾರೆ. ಎಲ್ಲರೂ ಮೆಚ್ಚಿ ಹೇಳ್ತಿರೋದಂದ್ರೆ ಕ್ವಾಲಿಟಿ ಕ್ವಶನ್ ಚೆನ್ನಾಗಿದೆ ಅಂತ. ಸೊ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಿ ಆಕಾಂಕ್ಷಿ ಮಿತ್ರರೇ, ಪ್ರತಿ ಭಾನುವಾರ ಹೊಸ ಹೊಸ ಪ್ರಶ್ನೆ ಪತ್ರಿಕೆ ಇರುತ್ತೆ. ಆ ಪ್ರಶ್ನೆಗಳು ಯಾವುದೇ ಕ್ವಶನಿಂದ ಆಯ್ದುಕೊಂಡಿರುವಂಥದ್ದು ಇರೋದಿಲ್ಲ, ಎಕ್ಸ್ಪರ್ಟ್ಸಿಂದ ಮಾಡ್ತಿರುವಂಥದ್ದು. ಇದರ ಸದುಪಯೋಗನ ಪ್ರತಿಯೊಬ್ಬರು ತಗೊಳ್ಬೇಕು ಅಂತ. ಸೊ ಇದು ಪ್ರತಿ ವಾರ ಕದಂಬದಲ್ಲಿ ನಡೆಯುವಂಥ ಒಂದು ಮಾಕ್ ಟೆಸ್ಟು, ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಸಂಬಂಧಿಸಿರುವಂಥದ್ದು. ಸೊ ನಾನು ಬಸವರಾಜ್ ಅಂತ, ಇಂಗ್ಲೀಷ್ ಟ್ರೈನರು. ತಮ್ಮೆಲ್ರಿಗೂ ಧನ್ಯವಾದಗಳು.
ನಾವು ವಿದ್ಯಾರ್ಥಿ ಅನುಕೂಲ ತೆಗೆದು ನೋಡ್ರಿ. ಇದ ಇದ ಪ್ಯಾಟರ್ನ್ ಸೇಮ್ ಮಾಡ್ತೀವಿ.
ನಿಮ್ಮ ಹೆಸರಪ್ಪ?
ಸರ್ ಸಂತೋಷ
ಯಾವ ಊರಿಂದ ಬರ್ತಾ ಇದ್ದೀರಿ?
ಸರ್. ಸಾವಳಗಿ.
ಹೌದಾ? ಯಾವ ಎಕ್ಸಾಮ್ ಕಟ್ಟಿದ್ದೀರಿ?
ನೀವು ಹೈಟ್ ಇಲ್ದಾರ ಗಿಡದ ನಮ್ಮನ್ನ ಕೇಳ್ತಾರ ಅವ್ರು.
ನಾವು ಪೊಲೀಸ್ ಓದ್ಬೇಕಂತ
ಪೊಲೀಸಿದು. ಹೇಗೆ ಅನ್ನಿಸ್ತು ಇವತ್ತಿನ ಪರೀಕ್ಷೆ ನಿಮಗೆ?
ಎಲ್ಲ ಸಮಾನ ಐತೆ ನೋಡಿ, ಜಿ ಕೆ ಪೇಪರ್ ಐತೆ.
ಕಂಫರ್ಟ್ ಇದ್ದಾರೆ ಸರ್. ಒಂದು ಸ್ವಲ್ಪ ಸಿಲಿ ಸಿಲಿ ಮಿಸ್ಟೇಕ್ ಸರಿ ತಿದ್ಕೊಳಕ್ಕೆ ಸರಿ ಆಗ್ತದೆ.
ಚೆನ್ನಾಗಿ ಅನ್ನಿಸ್ತದೆ. ತಯಾರಿ ನಡೆಸಿದ್ದೀರಿ ರಾಜ್ಯ ಸರ್ಕಾರಿ ಪರೀಕ್ಷೆಗೆ? ಒಳ್ಳೇದಾಗಲಿ ತಮಗೆ. Thank you, thank you. ತುಂಬ ಒಳ್ಳೆಯ ಒಪಿನಿಯನ್ ಬರ್ತಾ ಇದೆ ಎಲ್ಲ ವಿದ್ಯಾರ್ಥಿಗಳದ್ದು. ಚೆನ್ನಾಗಿ ಬರೀತಾ ಇದ್ದಾರೆ, ಪ್ರತಿ ವಾರ ಬರ್ತಾ ಇದ್ದಾರೆ, ಕೆಲವೊಬ್ಬರು ಮುಂಚೆಯಿಂದ ಬರ್ತಾ ಇದ್ದಾರೆ. ಬನ್ನಿ, ಇನ್ನು ವಿದ್ಯಾರ್ಥಿಗಳ ಅವರ ಒಪಿನಿಯನ್ನು, ಪರೀಕ್ಷೆ ಹೇಗೆ ಅನ್ನಿಸ್ತು ಅದೆಲ್ಲ ಮಾತಾಡ್ಸೋಣ ಅವ್ರಿಗೆಲ್ಲ. ನಿಮ್ಮ ಹೆಸರು?
ಅರ್ಜುನ್ ಮಂಗಲ್ ಅಂತ ಸರ್.
ಅರ್ಜುನ್, ಯಾವ ಊರಿಂದ ಬರ್ತಾ ಇದ್ದೀರಿ? ಸತ್ತಿಗೆರೆಯಿಂದ. ಎಷ್ಟು ವಾರದಿಂದ ಪರೀಕ್ಷೆ ಅಟೆಂಡ್ ಮಾಡ್ತಾ ಇದ್ದೀರಿ?
ಎವ್ರಿ ಸಂಡೇ ಬರ್ತೀವಿ ಸರ್.
ಪ್ರತಿ ಸಂಡೇ ಬರ್ತಾ ಇದ್ದೀರಾ? ಪ್ರತಿ ಸಂಡೇ ಯೂಸ್ ಆಗ್ತಾ ಇದೆ ನಿಮಗೆ?
ಯೂಸ್ ಆಗ್ತಿದೆ ಸರ್.
ಹೇಗೆ ಅನ್ನಿಸ್ತದೆ ಪ್ರಶ್ನೆಗಳನ್ನು?
ಒಳ್ಳೆ ಥರ ಕ್ವಶನ್ ಪೇಪರ್ ತೆಗೆದಿದ್ದಾರೆ ಸರ್. ಕೆ ಇ ಥರನೇ ತೆಗೆದಿದ್ದಾರೆ.
ಹೌದು, ಕವರ್ ಮಾಡಿರ್ತಾರೆ.
ಎಲ್ಲ ಸಬ್ಜೆಕ್ಟ್ ಇನ್ವಾಲ್ವ್ ಇದೆ ಸರ್.
ಯಾವ ಪರೀಕ್ಷೆ ಕಟ್ಟಿದ್ದೀರಿ ಈಗ ಸದ್ಯಕ್ಕೆ?
ಕೆ ಪಿ S C sir. ಈಗ ಯಾವೆಲ್ಲ ಸರ್
ಹೌದು, ಯಾವುದೂ ಇಲ್ಲ. ಈ ಈ ಕ್ವಶನ್ಸ್ಗಳೆಲ್ಲ ಯೂಸ್ ಆಗುತ್ತಾ ನಿಮಗೆ?
ಯೂಸ್ ಆಗುತ್ತೆ.
ಧನ್ಯವಾದ ನಿಮ್ಮ Opinion.
Thank you sir.
ತುಂಬ ಖುಷಿ ಖುಷಿಯಿಂದ ಎಂಜಾಯ್ ಮಾಡ್ತಾ ಬರೀತಿರುವಂಥದ್ದು ವಿದ್ಯಾರ್ಥಿಗಳು. ಇನ್ನೂ ಬರೀತಾ ಇದ್ದಾರೆ. ಇನ್ನೇನು ಟೆಸ್ಟ್ ಮುಗಿತಾ ಬರ್ತಾ ಇದೆ. ಒಂದು ಪ್ರಶ್ನೆ, ಪ್ರಶ್ನೆ ಎಂಬತ್ತ ಒಂಬತ್ತು, choose the word closest in the meaning, synonyms ಕೇಳಿದ್ದಾರೆ ಆಫ್ the underline word ಅಂತ. ಪ್ರಶ್ನೆ ಈ ರೀತಿಯಾಗಿದೆ: the situation became volatile after the announcement. ವಾಲಟೈಲ್ನ underline ಮಾಡಿರಲಿಲ್ಲ, ಅದಕ್ಕೆ ಅಂಡರ್ಲೈನ್ ಮಾಡಿ ಬರೆದಾಗಿದೆ. ತುಂಬ ಟ್ರಾನ್ಸ್ಪರೆಂಟಾಗಿ ಪರೀಕ್ಷೆ ನಡೆಸ್ತಿರುವಂಥದ್ದು. ನಾಲ್ಕು ಆಪ್ಷನ್ಸ್ ಇದೆ. ಆ ಪ್ರಶ್ನೆಯನ್ನು ರೆಕ್ಟಿಫೈ ಮಾಡಿರುವಂಥದ್ದು. ಇನ್ನು ವಿದ್ಯಾರ್ಥಿಗಳು ಬರಿತಾ ಇದ್ದಾರೆ. ಎಲ್ರಿಗೂ ಹಾಗೆ ಮಾತಾಡ್ಸೋಣ ಇನ್ನೊಬ್ಬರಿಗೆ. ತಮ್ಮ ಹೆಸರಪ್ಪ?
Balakrishna sir.
Balakrishna, ಯಾವೂರಿಂದ ಬಂದಿದ್ದೀರಿ?
Gokak sir.
ಇಲ್ಲೇ ಗೋಕಾಕ್ನವರು. ಓಕೆ, ಎಜುಕೇಷನ್ ಏನಾಗಿದೆ?
ಸರ್, ಈಗ ನಾನು ಬಿ ಎ ಫೈನ್ ಫಿಫ್ತ್ ಸೆಮ್ದಲ್ಲಿ ಇಲ್ಲಿ ಸರ್.
ಫಿಫ್ತ್ ಸೆಮ್ಮಲ್ಲಿ ಇದ್ದೀರಾ. ಎಷ್ಟು ವಾರದಿಂದ ಬರಿತಾ ಇದ್ದೀರಾ ಕದಂಬ ಕೋಚಿಂಗ್ ಸೆಂಟ್ರಿಗೆ?
ಸರ್, ನಾನು ನಾಲ್ಕು ವಾರದಿಂದ.
ನಾಲ್ಕು ವಾರ ಆಯಿತು. ಪ್ರತಿ ವಾರ ಕ್ವಾಲಿಟಿ ಕ್ವಶನ್ಸು ಡಿಫ್ರೆನ್ಸ್ ಅನಿಸ್ತಿದೆ, ಹೇಗೆ ಅನಿಸ್ತದೆ?
ಚೆನ್ನಾಗಿದೆ ಸರ್ ಸರ್
ಓಕೆ, ಯಾವ ಪರೀಕ್ಷೆ ಕಟ್ಟುವಂಥ ವಿಚಾರ ಇದೆ?
ಸರ್, ಈಗ ನಾನು ಪಿ ಸಿ ಮಾಡಬೇಕಂತ.
ಪಿ ಸಿ ಮಾಡಬೇಕು ಅಂತ. ಓಕೆ, ಈ ಪ್ರಶ್ನೆಗಳೆಲ್ಲ ಯೂಸ್ ಆಗುತ್ತಾ ನಿಮಗೆ?
ಹಾಂ, ಯೂಸ್ ಆಗುತ್ತೆ ಸರ್, ಯೂಸ್.
ಎಂಜಾಯ್ ಮಾಡ್ತಾ ಇದ್ದಾರೆ.
ಹಾಂ, ಎಂಜಾಯ್ ಮಾಡಿ.
ಧನ್ಯವಾದಪ್ಪ, thank you.
ಈ ಮೊನ್ನೆ ಬಿಟ್ಟು ಒಳಗಿನ ಮೊನ್ನೆ ಬಿಟ್ಟು
ಸೆಕೆಂಡ್.
ಇದು ಮಾತ್ರ ಇಂಗ್ಲೀಷ್.
ಇದು ಕದಂಬ ಕೋಚಿಂಗ್ ಸೆಂಟರ್ನ counselling centre, Kadamba coaching centre. ಇಲ್ಲಿ G P S T R, K T E T, C T E T ಪರೀಕ್ಷೆಗಳು, ಹಾಗೆ ಮಕ್ಕಳಿಗೆ ಶಾಲಾ ಮಕ್ಕಳು, ಕಾಲೇಜು ಡಿಗ್ರಿ ಅವ್ರಿಗೆ basic English, advance English, spoken English ಕಲೆಯನ್ನು ಕಲಿಸ್ಕೊಡ್ಲಾಗುತ್ತೆ. ಹಾಗೆ ನೀವೆಲ್ಲ ನೋಡ್ಬೋದು, P S I, P C ಎಲ್ಲ ಕಾಲ್ಫಾರ್ಮ್ ಮಾಡಿದ್ದಾರೆ. ಆ ಪರೀಕ್ಷೆಗಳು, ಸ್ಪೋಕನ್ ಇಂಗ್ಲೀಷು ವೈಶಿಷ್ಟ್ಯತೆ, ಇಂಗ್ಲೀಷನ್ನು ನಾನೇ ಪಾಠ ಮಾಡುವಂಥದ್ದು. ಇವರು ಡೈರೆಕ್ಟ್ರು ಭೀಮ್ ಸಿ ತಿಗಡಿ ಅವರು. S S C, R R B ಸಾಕಷ್ಟು ಬ್ಯಾಚ್ಗಳನ್ನು ಈಗಾಗಲೇ ಎಕ್ಸಿಟ್ ಆಗಿರುವಂಥದ್ದು. K P S C, K E A, U P S C ಪ್ರತಿಯೊಂದು ಪರೀಕ್ಷೆಯನ್ನು ಇಲ್ಲಿ ಕಂಡಕ್ಟ್ ಮಾಡುವಂಥದ್ದು. ಬನ್ನಿ, ಒಪಿನಿಯನ್ ತಗೊಳ್ಳೋಣ.
ಸರ್ ಸರ್ ಅವರು ನಮ್ಮ ಸ್ಟೂಡೆಂಟ್ ಸರ್, ಜಾಬ್ ಆಗಿದೆ ಸರ್. ನಮ್ಮ ಹೆಸರು ಹೇಳಪ್ಪ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಸೋಮಪ್ಪ ಮಾಳಪ್ಪ.
ನಿಮ್ಮ ಹೆಸರು?
ಸೋಮಪ್ಪ ಮಾಳಪ್ಪ ಮಾಳಪ್ಪ.
ಯಾವ ಊರಿಂದ ಬಂದಿದ್ದೀರಿ?
ನಮ್ಮದು ಮೆಳವಂಕಿ ಸರ್.
ಮೆಳವಂಕಿಯಿಂದ. ಓಕೆ. ಎಷ್ಟು ವಾರದಿಂದ ಪರೀಕ್ಷೆಯನ್ನು ಬರೆಯಕ್ಕೆ ಬರ್ತಾ ಇದ್ದೀರಿ?
ಸುಮಾರು ವಾರ ಐತ್ರಿ, ಆಲ್ಮೋಸ್ಟ್ ಒಂದು ಐದರ ಐದು ಸಲ ಐಟಮ್ ಕೊಟ್ಟು ನಾವು.
ಐದು ವಾರದಿಂದ ಬರ್ತಾ ಇದ್ದೀರಿ.
ಹಾಂ, ಐದು. ಹಾಂ
ಇಲ್ಲಿ ತೆಗೆಯುವಂಥ ಪ್ರಶ್ನೆಗಳು ಹೇಗೆ ಅನ್ನಿಸ್ತಾ ಇದೆ?
ಹಾಂ
ನಮ್ಗೆ ಖುಷಿ ಅನ್ಸುತ್ತೆ, ನಮ್ಗೆ ನಮ್ಗೆ ಭಾಳ ಹೆಮ್ಮೆ ನಮ್ಗೆ.
ಒಂದ್ಸಲ ಒಂದ್ಸಲ ಅಂದ್ರೆ ಈಸಿನೂ ಇರತ್ತೆ ರೀ.
ಒಂದೇ ಎಕ್ಸಸೈಸ್
ಆಮೇಲೆ ಮಾಡ್ರೇಟ್ ಟು ಡಿಫಿಕಲ್ಟ್ ಲೆವೆಲ್ ಇರ್ತಾವೆ ಕ್ವಶನ್ ರೀ.
ಎಲ್ಲ ಲೆವೆಲದ್ದು ಇರ್ತದೆ.
ಹಾಂ, ಆಮೇಲೆ
ಈಗ ನೀವು ಚೆನ್ನಾಗಿ ಓದ್ತಾ ಇದ್ದೀರಿ, ಜಾಬ್ ಆಯಿತು ಅನ್ಕೊಳ್ತೇನೆ ನಿಮ್ಮದು.
ಹಾಂ, ಹಾಗೆ ನಾವು ಬೀಟ್ ಫಾರೆಸ್ಟ್ ರೀ, ಅಂದ್ರೆ ಟ್ವೆಲ್ತ್ ಮೇಲೆ ಇರ್ಲಿಕ್ಕೆ ರೀ.
ಯಾವ ಪರೀಕ್ಷೆಯನ್ನು ಪಾಸ್ ಮಾಡಿದ್ರಿ? ಹೌದು, ಹಾಂ,
ಫಾರೆಸ್ಟ್ ಗಾರ್ಡ್ ಅಂತ ರೀ. ಆ ಎಕ್ಸಾಮ್ ಕ್ಲಿಯರ್ ಆಗೈತೆ ರೀ.
ಎಕ್ಸಾಮ್ ಕ್ಲಿಯರ್ ಆಗ್ಯದ.
ಇನ್ನೊಂದು ಟೂ ಮಂತ್ ಒಳಗೆ ರೀ ಜಾಯ್ನಿಂಗ್ ಕೊಡ್ತಾರೆ.
ನೀವೊಂದು
ಕಂಗ್ರ್ಯಾಚುಲೇಷನ್ಸ್ ನಿಮಗೆ.
Thank
ಈಗ ಈ ಕದಂಬ ಏನು ಪ್ರಶ್ನೆ ಪತ್ರಿಕೆಯನ್ನ ಪ್ರತಿ ವಾರ ಸೃಷ್ಟಿ ಮಾಡ್ತಾ ಇದೆ, ಇದು ನಿಮಗೆ ಈ ಅಭ್ಯ ಅಭ್ಯರ್ಥಿಗಳಿಗೆ K P S C, K E exam ಬರೀತಾ ಇದ್ದಾರೆ,
P C P S I ಯಾರ್ದು ರೀ? P C P S I ಯಾರ್ದ್ರಿ?
ಹಾಂ,
ಎಸ್ ಎಸ್ ಸಿ ಬರೀತಾ ಇದ್ದಾರೆ, ಅವ್ರಿಗೆ ಇದು ಉಪಯುಕ್ತ ಆಗುತ್ತಾ? ಕ್ವಶನ್ ಹೇಗೆ ಅನಿಸುತ್ತೆ ನಿಮಗೆ?
ನಿಜವಾಗ್ಲೂ ಉಪಯುಕ್ತ ಆಗ್ತೈತೆ ರೀ.
ಹಾಂ,
ಬಟ್ ನಾವು ಚಲ್ತಂಗೆ ಬರದ ಚಲ್ತಂಗೆ ರೂಢಿ ಮಾಡ್ಕೋಬೇಕು ರೀ.
ಸಿದ್ಧತೆ ಮಾಡ್ಕೋಬೇಕಾಗ್ತದೆ.
ಹಾಂ, ಇಲ್ಲಿದನ ಸ್ವಲ್ಪ ಹೋಗಿ ನಾವು ಹೊರಗೆ ಕಲ್ತ್ಕೋಬೇಕು ರೀ. ಇದೇ ಕ್ವಶನ್ ಪೇಪರ್ ಚಲೋ ಐತ್ರಿ, ಅದೇನಿಲ್ಲ ರೀ.
ಹಾಂ ಹಾಂ
ಬಟ್ ಇದ್ರ ಪ್ರಕಾರ ಹೆಂಗೆ ನಾವು ಸ್ಟಡಿ ಮಾಡ್ಬೇಕು ಅಷ್ಟೇ.
ಡೈರೆಕ್ಟರ್ ಸರ್ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ? ಭೀಮ್ಸಿ ತಿಗಡೆ ಅವರು.
ಚಲೋ ಹೋಗ್ತೀರಿ.
ಹ್ಞೂ
ಆಮೇಲೆ ಒಂದು ಕೆಲವೊಂದು ಸಲ ಟೆಸ್ಟ್ ಬರೀ ಆರೇ ಜನ ಇದ್ರು ನಡ್ಸ್ಯಾರ ರೀ.
ನಡೆಸಿದ್ದಾರೆ.
ಹಾಂ, ಬಿಟ್ಟಿಲ್ಲ ರೀ. ಅದೊಂದು ಚಲೋ ರೀ.
ಈಗ ನೂರಾರು ಸಂಖ್ಯೆಯಲ್ಲಿ ಬರ್ತಾ ಇದೆ, ರೈಟ್?
ಹಾಂ, ಈಗ ಜಾಸ್ತಿ ಆಗತ್ತಾರ ರೀ, ಇನ್ನೂ ಜಾಸ್ತಿ ಆಗ್ಲತ್ತ ನಾನು ಆಸೆ ಮಾಡಿ ಆಸೆ ಪಡ್ತೇನೆ
Thank you, thank you. ನಿಮ್ಗೆ ಜಾಬ್ ಆಗಿದೆ, ಕಂಗ್ರ್ಯಾಚುಲೇಷನ್ಸ್.
ಹಾಂ, thanks.
Thank you ಪಾ, thank you. ಹ್ಞೂ ನೋಡೋದ್ರಲ್ಲ, ಇದೇ ಇನ್ಸ್ಟಿಟ್ಯೂಟಲ್ಲಿ ಟ್ರೈನಿಂಗ್ ತಗೊಂಡು ಡೈರೆಕ್ಟರ್ ಅವರು ಒಂದು ಸಲಹೆ ಸೂಚನೆ ಮೇರೆಗೆ ಜಾಬ್ ಆಗಿರುವಂಥದ್ದು ಖುಷಿ ಆಗ್ತಾ ಇದೆ. ತುಂಬ ಸಮಾಜಮುಖಿ ಆಗಿರುವಂಥವ್ರು, ಬಡ ಮಕ್ಕಳಿಗೆ ಏನಾದರೂ ಮಾಡಬೇಕು ಅನ್ನೋವಂಥದ್ದು ಉದ್ದೇಶ ಇಟ್ಕೊಂಡು ಈ ಇನ್ಸ್ಟಿಟ್ಯೂಟ್ನ ಸ್ಟಾರ್ಟ್ ಮಾಡಿರುವಂಥದ್ದು.
ಆ, ಎಲ್ಲ ಜನತೆಗೆ ನಮಸ್ಕಾರಗಳು. ಆ, ನೋಡ್ತಾ ಇದ್ದೀರಾ, ಈ ಕದಂಬ ಸಂಸ್ಥೆಯ ನಿರ್ದೇಶಕ ಅಂತ ನಾನು ಭೀಮಶೆಟ್ಟಿಗಡಿ. ವಿಶೇಷವಾಗಿ ನಮ್ಮ ಗೋಕಾಕ್ ನಾಡಿನಲ್ಲಿ ಏನಾದರೂ ಒಂದು ಬದಲಾವಣೆ ತರಬೇಕು ಅನ್ಕೊಂಡು ಆ, ಈ ಸಂಸ್ಥೆ ಆರಂಭ ಮಾಡಿದ್ದು. ಕದಂಬ ಹೆಸರಿಟ್ಟರೆ ನೋಡಿ ರೋಮಾಂಚನ ಆಗ್ತದೆ. ಕನ್ನಡ ನಾಡಿನ ಮೊಟ್ಟ ಮೊದಲ ಮನೆತನ ಅಂದ್ರೆ ಕದಂಬರು. ಕದಂಬರ ಸಾಮ್ರಾಜ್ಯ ಯಾವ ತರ ಕಟ್ಟಿದ್ರಲ್ಲ, ಈ ಗೋಕಾಕ್ ನಾಡಿನಲ್ಲಿ ಗೋಕಾಕ್ ಜನತೆ ಒಂದು ಆಶೀರ್ವಾದದೊಂದಿಗೆ ಈ ಸಂಸ್ಥೆ ಕಟ್ತಾ ಇದ್ದೀವಿ. ಗ್ರಾಮೀಣ ವಿದ್ಯಾರ್ಥಿಗಳು ಅತಿ ಹೆಚ್ಚು ದುಡ್ಡು ವೆಚ್ಚ ಮಾಡಿಕೊಂಡು ದೂರ ಹೋಗಿ ಕ್ಲಾಸು ಕೇಳೋದಕ್ಕಿಂತ ಅವರು ಅಲ್ಲಿ ಸರಿಯಾಗಿ ಆಗಿರ್ಬೋದು, ಆ, ಎಲ್ಲ ವ್ಯವಸ್ಥೆ ತೊಂದರೆ ಆಗೋದ್ರಿಂದ ಇಲ್ಲಿ ನಮ್ಮ ಗೋಕಾಕದಲ್ಲಿ ಏನಾದರೂ ಸ್ವಲ್ಪ ಬದಲಾವಣೆ ತರೋಣ ಅಂತ ಅನ್ಕೊಂಡು ಒಂದು ನಾವು ನಮ್ಮ ಗುರುಗಳು ಬಸವರಾಜ ಎಸ್ ವನಕಿ ಸರ್ ಅವರು ಕೂಡಿಕೊಂಡು ಒಂದು ಎಲ್ಲರ ಸಮ್ಮುಖದಲ್ಲಿ ಈ ಸಂಸ್ಥೆ ಸಾಗ್ತಾ ಇದೆ. ಮುಂದೆ ಎಲ್ಲಾ ತರ ಫೆಸಿಲಿಟಿ ಕೂಡ ಮಾಡಿದ್ದೀವಿ. ಆ, ಈ ನೋಡ್ಬೋದು, ಎಲ್ಲ ಎಕ್ಸಾಮ್ ಮುಗಿದೋಯ್ತು. ಇವರೇ ನಮ್ಮ ಸಂಸ್ಥೆಯಲ್ಲಿ ಆಲ್ಮೋಸ್ಟ್ ಎಲ್ಲ ಮ್ಯಾನೇಜ್ಮೆಂಟ್ ಸರ್ ಕೈ ಕೊಟ್ಟಿದ್ದು. ಆ, ವಿಶೇಷವಾಗಿ ಆ, ಇನ್ನು ಮುಂದೆ ನಾವು ಆ, ನಾವು ಪ್ರತಿಯೊಂದು ಕೆಲಸ ಕಾರ್ಯಗಳು ಹೋಗ್ತಿರ್ತೀವಿ. ಎಲ್ಲ ಗುರುಗಳ ಆಶೀರ್ವಾದದಿಂದ ಈ ಸಂಸ್ಥೆ ಮುಂದೆ ಸಾಗ್ತಾ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಭಾಗವಹಿಸ್ರಿ. ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಆ, ಹೊಸ ಬ್ಯಾಚ್ ಸ್ಟಾರ್ಟ್ ಆರಂಭ ಮಾಡ್ತಾ ಇದ್ದೀವಿ. ಆ, ನಮ್ಮ ಕರ್ನಾಟಕ ಸಂಪನ್ಮೂಲ ನುರಿ ನುರಿತ ಶಿಕ್ಷಕರಿಂದ ಬೋಧನೆ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಗ್ರಾಮೀಣ ವಿದ್ಯಾರ್ಥಿಗಳು ಯಾರಿದಾರ, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಸಿಸ್ಟರ್ ಬ್ರದರ್ಸ್ ಆಗಿರ್ಬೋದು, ಎಲ್ಲರೂ ಈ ಸಂಸ್ಥೆ ಕಳಿಸ್ಕೊಡ್ರಿ. ಈ ಸಂಸ್ಥೆ ಬೆಳೆಯೋಕ್ಕೆ ನೀವು ಕೂಡ ಸಪೋರ್ಟ್ ಇದ್ರ ಅಂತ ಹೇಳ್ತಾ ನನ್ನೆರಡು ಮಾತು ಮುಗಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರಗಳು.
ಧನ್ಯವಾದ ನಿರ್ದೇಶಕರೇ. ಸೊ ನಿರ್ದೇಶಕರು ಇವರು ತುಂಬ ಸಮಾಜಮುಖಿಯಾಗಿರುವಂಥವ್ರು, ಸಮಾಜ ಸೇವೆ ಮಾಡುವಂಥ ವ್ಯಕ್ತಿ. ಆ, ಈ ಕದಂಬವನ್ನು ಬೆಳೆಸೋದಕ್ಕೆ ಹರಸಾಹಸ ಮಾಡಿದ್ದಾರೆ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಈಗಾಗಲೇ ಹೇಳೋದಂಗೆ ಇದೇ ಇಪ್ಪತ್ತೈದನೇ ತಾರೀಕು ಅಕ್ಟೋಬರ್ ಇಪ್ಪತ್ತೈದು ಹೊಸ ರಾಜ್ಯ ಸರ್ಕಾರದ ಒಂದು ಬ್ಯಾಚನ್ನು ಮಾಡ್ತಾ ಇದ್ದೇವೆ. ಇದು ಮನೆ ಮನೆಗೆ ತಲುಪಬೇಕು. ನಿಮಗೆಲ್ಲ ಗೊತ್ತಿದೆ, ಒಳ್ಳೆ ಒಳ್ಳೆ ಟೀಚರ್ಸ್ ಎಲ್ಲ ಬರ್ತಾ ಇದ್ದಾರೆ, ಕ್ವಾಲಿಟಿ ಆಫ್ ಟೀಚಿಂಗ್ ಇರುವಂಥವ್ರು, ನೋಟ್ಸ್ ಸಿಗ್ತಾ ಇದೆ. ಅದ್ರ ಜೊತೆಗೆ ಪ್ರತಿ ವಾರ ಪರೀಕ್ಷೆಗಳನ್ನು, ಈ ಅಣಕು ಪರೀಕ್ಷೆ ಅಷ್ಟೇ ಅಲ್ಲದೆ ಪ್ರತಿ ಸಬ್ಜೆಕ್ಟಲ್ಲೂ ಕೂಡ ನೋಟ್ಸ್ ಜೊತೆಗೆ ಒಳ್ಳೆ ನೋಟ್ಸು, ಅದ್ರ ಜೊತೆಗೆ ಕ್ವಾಲಿಟಿ ಆಫ್ ಕಂಟೆಂಟ್ ಇರುವಂಥ ನೋಟ್ಸ್ಗಳನ್ನು ಕೊಟ್ಟು ಅವ್ರಿಗೆ ಪಾಠ ಮಾಡಿಸಿ ನೋಟ್ಸ್ ಬರುತ್ತಾ ಎಂಜಾಯ್ ಮಾಡ್ತಾ ಇದ್ದಾರೆ ಅನ್ನೋದ್ರಲ್ಲಿ ಎರಡನೇ ಮಾತು ಇಲ್ಲವೇ ಇಲ್ಲ. ಸೊ ಇಪ್ಪತ್ತೈದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಹೊಸ ಬ್ಯಾಚೊಂದು ಸ್ಟಾರ್ಟ್ ಆಗ್ತಾ ಇದೆ. ನಾನು ಕದಂಬ ವತಿಯಿಂದ, ನಿರ್ದೇಶಕರು ಎಲ್ಲರ ವತಿಯಿಂದ ನಿಮಗೆ ದೀಪಾವಳಿಯ ಸೊ ಅಡ್ವಾನ್ಸ್ ಆಗಿ ಶುಭಾಶಯ ಹೇಳ್ತಾ ಇದ್ದೇನೆ. ಈ ದೀಪಾವಳಿ ಲಕ್ಷ್ಮೀ ಮಾತೆ ನಿಮಗೆ ಆಯು ಆರೋಗ್ಯ ಸುಖ ಶಾಂತಿ ನೆಮ್ಮದಿಯನ್ನು ತರಲಿ. ಅದ್ರ ಜೊತೆಗೆ ಒಳ್ಳೆ ಒಳ್ಳೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಿ ಪರೀಕ್ಷೆಗಳು ನಿಮ್ಮದಾಗಲಿ ಅಂತ ಆಶಿಸುತ್ತಾ ಇನ್ನು ನಾನು ಹೊರಡುವಂಥ ವಿಷಯ, ಇಪ್ಪತ್ತೈದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಹೊಸ ಬ್ಯಾಚು ರಾಜ್ಯ ಸರ್ಕಾರದ ಯಾರೆಲ್ಲ P C P S I K S ಮುಂಬರೋ ದಿನಗಳ ಪಿ ಡಿ ಒ ವಿ ಒ ಬರಿತಾ ಇದ್ದೀರಾ, ಎಲ್ಲರೂ ಕೂಡ ಇದರಲ್ಲಿ ಸೇರ್ಕೋಬೋದು ಅಂತ. ಓಕೆ, ತಮ್ಮ ಹೆಸರು?
ಅಂತೇಳಿ ಸರ್.
ಮಹಾದೇವ್, ಯಾವ ಊರಿಂದ ಬಂದಿದ್ದೀರಿ?
ಸರ್, ನಮ್ಮೂರು ಕೌಜಲಗಿ ಸರ್. ನಾವಿಲ್ಲೇ ರೂಮ್ ಮಾಡ್ಕೊಂಡು ಇಲ್ಲಿ ಓದ್ತಾ ಇದ್ದೀವಿ ಸರ್.
ಕೌಜಲ್ಗಿಯಿಂದ. ಹೌದಾ? ಹೇಗೆ ಅನಿಸ್ತಾ ಇದೆ ಪರೀಕ್ಷೆ ನಿಮಗೆ?
ಸರ್, ಇವತ್ತಿನ ಕ್ವಶನ್ ಪೇಪರ್ ಅಂತೂ ನಾವು ಇಷ್ಟ ಭಾಳ ದಿನ ಬರ್ತಾ ಇದ್ದೀವಿ ಸರ್ ಓದ್ಲಿಕ್ಕೆ.
ತುಂಬ ಇಷ್ಟ ಆಯಿತು.
ತುಂಬ ಇಷ್ಟ ಸರ್. ಅಂದರೆ ಇವತ್ತಿನ ಕ್ವಶನ್ ಪೇಪರ್ದಲ್ಲಿ ಎಲ್ಲ ಕ್ವಾಲಿಟಿ ಇದೆ ಸರ್. ಇವತ್ತು ಮುಂದೆ ಇವತ್ತು ಬಂದಂಥ ಕ್ವಶನ್ಸ್ಗಳು ಕೂಡ ಮುಂದೆ ಬರ್ಬೋದು ಸರ್, ಅಷ್ಟು ಚೆನ್ನಾಗಿದೆ.
ಹಾಂ. ಹ್ಞೂ
ಹಿಂದಿನ ಕ್ವಶನ್ಗಿಂತ ಈ ಸಲ ಭಾಳ ಚೆನ್ನಾಗಿದೆ ಸರ್. ಅಂದರೆ
ಪ್ರತಿ ಸರಿ ಇನ್ನ ಹೆಚ್ಚು ಹೆಚ್ಚು ಕ್ವಾಲಿಟಿ ನಿಮಗೆ ಸಿಗ್ತಾ ಹೋಗುತ್ತೆ. ಎಂಜಾಯ್ ಮಾಡಿದ್ರಿ ಇವತ್ತು ಪರೀಕ್ಷೆನ?
ಓಕೆ ಸರ್, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ. ಅಂದರೆ ಎಲ್ಲ ಸಬ್ಜೆಕ್ಟಲ್ಲಿ ಕ್ವಶನ್ಸ್ ಇದ್ದವು ಸರ್, ಯಾವುದನ್ನು ನಾವು ಬಿಟ್ಟಿರಕ್ಕಿಲ್ಲ ಸರ್ ನಾವು.
ಹಾಂ, ಓಕೆ. ಈಗ ಯಾವ ಪರೀಕ್ಷೆಯನ್ನು ಕಟ್ತಾ ಇದ್ದೀರಪ್ಪ ನೀವು?
ಸರ್, ನಾವು P C P S I try ಮಾಡ್ತೀವಿ.
P C P S I. ಖಂಡಿತ ಒಳ್ಳೆ ಫಿಸಿಕ್ ಇದ್ದೀರಾ, ರೈಟ್? ಖಂಡಿತ ನಿಮಗೆ ಆಗಲಿ, ನೀವು ಪ ಕನಸು ಕಾಣ್ತಿರುವಂಥ ಜಾಬ್ ಆಗಲಿ ಅಂತ ಆಶಿಸ್ತೇನೆ. ಧನ್ಯವಾದಗಳು, ಧನ್ಯವಾದಗಳು. ಓಕೆ, ನಿಮ್ಮ ಹೆಸರಪ್ಪ?
ಸಿದ್ದು.
ಯಾವ ಊರಿಂದ ಬಂದಿದ್ದೀರಿ?
ಧಾರವಾಡ.
ಧಾರವಾಡದಿಂದ ಬಂದಿ ಧಾರವಾಡದಿಂದ ಇಲ್ಲಿವರೆಗೆ ಬಂದಿದ್ದೀರಿ ಎಕ್ಸಾಮ್ ಬರೆಯೋಕ್ಕೆ?
ಹಾಂ,
ಓಕೆ ಓಕೆ. ಯಾವ ಪರೀಕ್ಷೆಯನ್ನು ಕಟ್ತಾ ಇದ್ದೀರಿ?
ನಾವು ಪಿ ಎಸ್ I ಓದ್ತಾ ಇದ್ದೇವೆ.
ಪಿ ಎಸ್ ಐ ಓದ್ತಾ ಇದ್ದೀರಿ. ಓಕೆ, ಇವತ್ತಿನ ಪ್ರಶ್ನೆ ಪತ್ರಿಕೆ ಕ್ವಾಲಿಟಿ ಆಫ್ ಕ್ವಶನ್ಸ್ ಹೇಗೆ ಅನ್ನಿಸ್ತು?
ಹಾಂ, ಚೆನ್ನಾಗಿತ್ತು ರೀ. ಓವರಾಲ್ ನೋಡಿದಾಗ ಎಲ್ಲ ಚೆನ್ನಾಗಿತ್ತು.
ಹ್ಞೂ
ಸೆಂಟ್ರಲ್ ಗೌರ್ಮೆಂಟ್ ಗೌರ್ಮೆಂಟ್ಗೂ ಅನುಕೂಲ ಆಗೋ ಥರ ಐತೆ.
ಎರಡೂ ಪರೀಕ್ಷೆ ಯೂಸ್ ಆಗುವಂಥದ್ದಿದೆ, ರೈಟ್?
ಎರಡು ಯೂಸ್ ಆಗೋ ಕ್ವಶನ್ಸ್.
ನಿಮ್ಮ ಕನಸು ಈಡೇರಬೇಕು, ಚೆನ್ನಾಗಿ ಪ್ರಿಪೇರ್ ಮಾಡಿ, ರೈಟ್? ಓಕೆ, ಧನ್ಯವಾದಗಳು. ನಿಮ್ಮ ಹೆಸರು?
ನಮಸ್ಕಾರ ಸರ್, ಎನ್ ಸಿ ಹಾಕಿ ಸರ್.
ಓಕೆ, ಯಾವೂರಿಂದ ಬರ್ತಾ ಇದ್ದಾರೆ?
ನಾವು ಬರೋದು ಈಗ ಒಂದು ಎರಡು ತಿಂಗಳ ಸರ್. ಈಗ ಚಲೋ ನಡೀತಾ ಇದೆ ಸರ್ ಎಕ್ಸಾಮ್.
ಹಾಂ, ಪ್ರ ಪ್ರತಿ ವಾರ ಬರ್ತಾ ಇದ್ದೀರಿ.
ಕಂಟಿನ್ಯೂ ಬರ್ತೀನಿ ಸರ್.
ಹೇಗೆ ಅನಿಸುತ್ತೆ ಪ್ರತಿ ವಾರ ನಿಮಗೆ ಪ್ರಶ್ನೆ ಪತ್ರಿಕೆ? ಬೇಜಾರಾಗ್ಲಿಲ್ವಾ ಯಾವತ್ತು?
ಇಲ್ಲ, ಬೇಜಾರಿಲ್ಲ ಸರ್. ಅಂದ್ರೆ ಹೊಸ ಹೊಸ ಸ್ವಲ್ಪ ಕ್ವಶನ್ ಬರ್ತಿದ್ದಾವೆ ರೀ.
ಹಾಂ, ಇವತ್ತಿನ ಪ್ರಶ್ನೆ ಪತ್ರಿಕೆ ಹೇಗೆ ಅನಿಸ್ತು?
ಚಲೋ ಐತೆ ಸರ್ ಇದು.
ಚೆನ್ನಾಗಿದೆ.
ಇವತ್ತು ಚೆನ್ನಾಗಿದೆ ಸರ್. ಇದಟ್ಟು ಮೆಂಟಲ್ ಬಿಟ್ಟು ಚಲೋ ಹಾಕ್ಯಾರ ಸ್ವಲ್ಪ.
ಹಾಂ, ಹ್ಞೂ
ಅದ್ರಾಗ ಸ್ವಲ್ಪ ಎಲ್ಲ ಕಂಟೆಂಟ್ ಚಲೋ ಮಾಡ್ಯಾರ ಸರ್ ಇವತ್ತು.
ಇಂಗ್ಲೀಷ್ ಹೇಗೆ ಅನ್ನಿಸ್ತು?
ಇಂಗ್ಲೀಷ ಸ್ವಲ್ಪ ನಾವು ಸ್ವಲ್ಪ ಇಂಗ್ಲೀಷ ಸ್ವಲ್ಪ ಅಷ್ಟೊಂದು ನ್ಯಾವಿ ಇಲ್ಲ ಸರ್. ಅಟ ಸ್ವಲ್ಪ ನಾರ್ಮಲ್ ಸರ್.
ಹೌದು.
ಅದ್ರಾಗ ಭಾಳ ಪಿ ಸಿ ಸರ್ ಈಗ.
ಯಾವ ಪರೀಕ್ಷೆಯನ್ನು ಕಟ್ತಾ ಇದ್ದೀರಿ? ರಾಜ್ಯ ಸರ್ಕಾರ ಪಿ ಸಿ ಕಟ್ತಾ ಇದ್ದೀರಾ?
ಹಾಂ ಸರ್.
ಇಂಗ್ಲೀಷ್ ಇಲ್ಲ ಬಿಡಿ, ಗೆದ್ರಿ.
ಹಾಂ, ಇಂಗ್ಲೀಷ್ ಎಲ್ಲ ಸರ್ ಅದು ಸ್ವಲ್ಪ ಕಲಿಬೇಕು ಸರ್.
ಇಂಗ್ಲೀಷ್ ಇಲ್ಲ ಪಿ ಸಿಗೆ,
ಅದ್ರಾಗ ಸ್ವಲ್ಪ ಮತ್ತೆ ಮುಂದೆ ಎಕ್ಸಾಮ್ಗೆ ಯಾವ್ದಾರ ವಿಲೇಜ್ ಅಕೌಂಟ್ ಆಗಲಿ ಯಾವುದೋ ಸ್ವಲ್ಪ ಹೆಲ್ಪ್ ಆಗ್ತದೆ sir.
ಕಲಿಬೇಕು. ಹೌದು, V A O, P D O, F D C, S D ಸಿಗೆ ಯೂಸ್ ಆಗಿ.
ಹಾಂ, ಹೆಲ್ಪ್ ಆಗ್ತದೆ ಸರ್ ನಮಗೆ. ಸ್ವಲ್ಪ ಈಗ ಅದ ಓದಿದ್ ಸ್ವಲ್ಪ ಸ್ವಲ್ಪ ಕಷ್ಟ ಆಗತ್ತೆ ಸರ್ ಈಗ ಅದು ಸದ್ಯಕ್ಕೆ.
ಹಾಂ, ಎಂಜಾಯ್ ಮಾಡ್ತಾ ಇದ್ದೀರಿ ಪರೀಕ್ಷೆನ.
ಹಾಂ ಸರ್, ಚಲೋ ಐತೆ.
ಆಲ್ the best, ನಿಮ್ಮ ಕನಸು ಈಡೇರಲಿ, ರೈಟ್? ಒಳ್ಳೆಯದು. ತಮ್ಮ ಹೆಸರು? ಪರವಾಗಿಲ್ಲ, ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ವಿಠಲ್ ಸರ್.
ವಿಠಲ್ ಅವರು ಯಾವ ಊರಿಂದ ಬಂದಿದ್ದೀರಿ?
ಜಗ್ನೂರು.
ಹಾಂ, ಜಾಗನೂರಿಂದ ಬಂದಿದ್ದೀರಿ.
ಸರ್ ಸರ್ ಪೌಣ್ಯರ.
ಬಂದಿದ್ದೀರಿ. ಹ್ಞೂ, ಏನು ಹೇಳ್ತೀರಾ ಕದಂಬ ಬಗ್ಗೆ?
ಒಂಥರ ಈಗ ಇತ್ತೀಚೆಗೆ ನೋಡಕಾದ್ರೆ ಈಗ ನಮ್ಮ ಗೋಕಾಕ್ ಒಳಗೆ ರೀ ಸ್ವಲ್ಪ ಹೆಸರು ಆಗಾಕತ್ತೈತೆ ರೀ.
ಹ್ಞೂ
ಇನ್ನಟ ಸ್ವಲ್ಪ ಎಜುಕೇಷನಲ್ ಕ್ವಾಲಿಟಿ ಕೊಡಾಕತ್ತಾರೆ, ಇನ್ನೊಂದು ಜರ ಕೊಟ್ಟಂದ್ರೆ ಸ್ವಲ್ಪ ಇಂಪ್ರೂವ್ ಆಗ್ತೈತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Hundred percent. Thank you, thank you, ಧನ್ಯವಾದಗಳು. ಓಕೆ, ಸೊ ನೋಡೋದ್ರಲ್ಲ ಇವತ್ತು ಏನು ಪರೀಕ್ಷೆಯನ್ನು ನಡೆಸಿತ್ತು ಕದಂಬ ಕೋಚಿಂಗ್ ಸೆಂಟರು. ಪ್ರತಿ ದಿನೇ ದಿನೇ ವಿದ್ಯಾರ್ಥಿಗಳು ಹೆಚ್ಚಿಗೆ ಆಗ್ತಾ ಇದ್ದಾರೆ. ಪ್ರಶ್ನೆ ಪತ್ರಿಕೆ ಬಗ್ಗೆ ಹಾಡಿ ಹೊಗಳ್ತಾ ಇದ್ದಾರೆ. ಈ ಪ್ರಶ್ನೆ ಪತ್ರಿಕೆ ಪ್ರತಿಯೊಬ್ಬರಿಗೂ ಸರ್ಕಾರಿ ಪರೀಕ್ಷೆಯನ್ನು ತೆಗೆದುಕೊಳ್ಳೋದ್ರಲ್ಲಿ ಒಂದು ದೊಡ್ಡ ಸಿಂಹಪಾಲು ಆಗಲಿ ಅಂತ ಆಶಿಸ್ತಾ ಈಗ ನಾನು ಆಫ್ ಹೋಗ್ತಾ ಇದ್ದೇನೆ. ಸರ್ವೇ ಸಜ್ಜನ ಸುಖಿನೋ ಭವಂತು. ಧನ್ಯವಾದಗಳು ಎಲ್ರಿಗೂ. ನಮಸ್ಕಾರ.